ವಿಧಿಯಾಟ ಹೆಣ್ಣೊಬ್ಬಳ ಕಣ್ಣೀರ ಕಥೆ ಸಂಚಿಕೆ 2. ಅಂದೊಂದು ದಿನ ಆಕೆಯ ಗಂಡನಾದ ನವಾಜ್ ರಮ್ಲಾ ಮದುವೆಯಾಗಿ ಈಗಾಗಲೇ 3 ತಿಂಗಳುಗಳು ಕಳೆದವು. ನಾನಿನ್ನು ಇಲ್ಲೇ ಇದ್ದರೆ ಹೇಗೆ? ನಮಗೂ ಒಂದು ಜೀವನೋಪಾಯ ಹುಡುಕಬೇಕಲ್ಲವೇ? ದುಬಾಯಿಗೆ ಒಂದು ವೀಸಾ ಇದೆ. ನಾನು ಹೋಗಬೇಕೆಂದು ನಿರ್ಧರಿಸಿದ್ದೇನೆ. ಇಲ್ಲಿ ಅದೆಷ್ಟು ದುಡಿದರೂ ನಮ್ಮ ಖರ್ಚಿಗೆ ಸಹ ಸಾಕಾಗಲ್ಲ ಎಂದು ಹೇಳುವಾಗ ರಮ್ಲತ್ನ ಮನದಲ್ಲಿ ಏನೋ ಒಂಥರ ನೋವು ಕಾಣಿಸತೊಡಗಿದವು. ನಾನು ಇಲ್ಲಿ ಮತ್ತೆ ಏಕಾಂತತೆಯ ಇರುಳಿನ ಮಧ್ಯೆ ಜೀವಿಸಬೇಕಾಗಿ ಬರಬಹುದಾ ಅನ್ನುವ ನೋವು ಕಾಡಿದರೂ ಅವರು ಕಷ್ಟಪಡುತ್ತಿರುವುದು ನನಗೋಸ್ಕರ ತಾನೇ, ನನಗಂತೂ ಸರ್ವಶಕ್ತನು ಸಹನೆ, ತಾಳ್ಮೆಯನ್ನು ನೀಡಿದ್ದಾನೆ ಅಂತ ಅಂದುಕೊಳ್ಳುತ್ತಾ ತನ್ನ ಇನಿಯನ ಕೋರಿಕೆಗೆ ಸಮ್ಮತಿಯನ್ನು ಸೂಚಿಸುತ್ತಾಳೆ. ಒಂದು ಕಡೆಯಿಂದ ಬಾಪ ತನ್ನ ಇಳಿವಯಸ್ಸಿನಲ್ಲಿ ಪಡುತ್ತಿರುವ ಕಷ್ಟ, ಮತ್ತೊಂದು ಕಡೆ ತನ್ನ ಇನಿಯನಿಂದ ದೂರವಾಗಿ ನಿಲ್ಲುವುದು ಯೋಚಿಸುವಾಗಲೆಲ್ಲ ರಮ್ಲತ್ನ ಮನಸ್ಸು ಭಾರವಾಗತೊಡಗಿದವು. ಆದರೆ ಎಲ್ಲವನ್ನೂ ಸರ್ವಶಕ್ತನಿಗೆ ತವಕ್ಕುಲ್ ಮಾಡಿ ಜೀವಿಸತೊಡಗಿದಳು. ರಮ್ಲತ್ನ ಇಷ್ಟ ಕಷ್ಟಗಳಿಗೆ ಆಸರೆಯಾಗುತ್ತಿದ್ದ ನವಾಜ್ ಮದುವೆಯಾಗಿ ಅದಾಗಲೇ 3 ತಿಂಗಳಾಗಿದ್ದರೂ ರಮ್ಲತ್ನ ಮನಸ್ಸನ್ನು ಚೆನ್ನಾಗಿ ಅರ್ಥೈಸಿಕೊಂಡಿದ್ದನು. ತಾನು ವಿದೇಶಕ್ಕೆ ಹೋಗುವ ವಿಷಯ ಹೇಳಿದ ನಂತರ ರಮ್ಲತ್ ಬದಲಾಗಿರುವುದನ್ನು ಗಮನಿಸಿದ ನವಾಜ್ನಿಗೆ ಆಕೆಯ ನೋವು ಅರ್ಥವಾಗುತ್ತಿತ್ತು. ರಮ್ಲತ್ ಸಹ 5 ವಕ್ತ್ ನಮಾಜಿನ ನಂತರ ತನ್ನ ಇನಿಯನಿಗೆ ಉತ್ತಮವಾದ ಕೆಲಸ ಸಿಗಲೆಂದು ಪ್ರಾರ್ಥಿಸುತ್ತಿದ್ದಳು. ಅದರಂತೆ ನವಾಜ್ ಹೋಗುವ ದಿನ ಬಂದೇ ಬಿಟ್ಟಿತು. ನವಾಜ್ ಸಹ ಮನೆಯ 3 ಮಕ್ಕಳ ಪೈಕಿ ಕಿರಿಯ ಮಗನಾಗಿರುವ ಕಾರಣದಿಂದ ಮನೆಯಲ್ಲಿ ತಂದೆ ತಾಯಿ ಜತೆ ಆತ ಮಾತ್ರ ಇರುತ್ತಿದ್ದ. ಅಣ್ಣ ಮತ್ತು ಅಕ್ಕ ಮದುವೆಯಾಗಿ ಬೇರೆ ಬೇರೆ ಮನೆ ಮಾಡಿ ಕುಳಿತಿದ್ದರು. ನವಾಜ್ ವಿದೇಶಕ್ಕೆ ಹೋಗುವುದು ಅಮ್ಮನಿಗೂ ಒಂಥರ ನೋವು ನೀಡಿದಂತಿತ್ತು. ಅಮ್ಮ ಮಗನನ್ನು ಹತ್ತಿರ ಕರೆಯುತ್ತಾ, ಮೋನೆ, ನೀನು ಇದು ಮೊದಲ ಬಾರಿಯಾಗಿ ವಿದೇಶಕ್ಕೆ ಹೋಗುತ್ತಿರುವೆ. ಅದಲ್ಲದೆ ಮದುವೆಯಾಗಿ ಈಗ ಕೇವಲ 3 ತಿಂಗಳಾಗಿರುವುದು. ನಮ್ಮ ಮನೆಯ ಪರಿಸರಕ್ಕೆ ಆ ಹುಡುಗಿ ಹೊಂದಿಕೊಂಡು ಬರಬೇಕಷ್ಟೆ. ಆಕೆಯ ಮನದಲ್ಲಿ ನೂರಾರು ನೋವುಗಳಿದ್ದರೂ ನಿನಗೆ ನೋವಾಗಬಾರದೆಂಬ ಉದ್ದೇಶದಿಂದ ಆಕೆ ಮನ ಬಿಚ್ಚಿ ನಗುತ್ತಿದ್ದಾಳೆ. ಹೋದ ನಂತರ ನಿನ್ನ ಕೆಲಸದ ಮಧ್ಯೆ ಮರೆಯಬಾರದು. ನಿರಂತರ ಫೋನ್ ಮಾಡುತ್ತಾ ಇರಬೇಕು. ಸರ್ವಶಕ್ತನು ನಿನ್ನ ದಾರಿಯನ್ನು ಸುಗಮಗೊಳಿಸಲಿ ಎಂದು ಪ್ರಾರ್ಥಿಸುವಾಗ ಆ ತಾಯಿಯ ಕಣ್ಣಿನಿಂದ ಅವರಿಗರಿವಿಲ್ಲದೆ ಒಂದು ಹನಿ ಕಣ್ಣೀರು ನೆಲವನ್ನು ಸ್ಪರ್ಶಿಸಿದವು. ತಾಯಿಯನ್ನು ಸಮಾಧಾನಿಸುತ್ತಾ, ಇಲ್ಲ ಉಮ್ಮಾ, ನಾನೆಂದೂ ಆ ರೀತಿ ಮಾಡಲಾರೆ. ನನಗೆ ಧೈರ್ಯ ನೀಡಬೇಕಾದ ನೀವೇ ಈ ರೀತಿ ಅತ್ತರೆ ನಾನಾದರೂ ಏನು ಮಾಡಬೇಕೆಂದು ಹೇಳುತ್ತಾ ನವಾಜ್ ಮೌನವಾದನು. ನವಾಜ್ ಮೌನವಾಗಿರುವುದನ್ನು ಗಮನಿಸಿದ ರಮ್ಲತ್ ತನ್ನ ನೋವನ್ನೆಲ್ಲ ಬಚ್ಚಿಟ್ಟುಕೊಂಡು ನಗುನಗುತ್ತಾ ತನ್ನ ಇನಿಯನ ಬಳಿ ಬಂದು, ಯಾಕೆ ಬೇಸರಿಸುತ್ತೀರಾ? ಯಾವುದಾದರೂ ಒಂದನ್ನು ಪಡೆಯಬೇಕಾದರೆ ಇನ್ನೊಂದನ್ನು ತ್ಯಾಗ ಮಾಡಲೇಬೇಕು ತಾನೆ? ನೀವು ಸಂತೋಷದಿಂದ ಹೋಗಿರಿ ಅನ್ನುವಾಗ ಸೊಸೆಯ ಮಾತುಗಳನ್ನೇ ಗಮನಿಸುತ್ತಿದ್ದ ಅತ್ತೆಯು ನನ್ನ ಮಗ ಇಂತಹ ಹೆಂಡತಿಯನ್ನು ಪಡೆದ ಪುಣ್ಯವಂತ ಅಂತ ಮನದಲ್ಲೇ ಸಂತೋಷಪಟ್ಟರು. ಅದಾಗಲೇ ನವಾಜ್ನ ಸ್ನೇಹಿತ ಖಾಲಿದ್ನ ಕಾರು ಮನೆಯಂಗಳದಲ್ಲಿ ಬಂದು ನಿಂತಾಗಿತ್ತು. ನವಾಜ್ ಉಮ್ಮನಿಗೆ ಸಲಾಂ ಹೇಳುತ್ತಾ ರಮ್ಲತ್ನ ಹಣೆಗೊಂದು ಮುತ್ತಿಡುತ್ತಾ ಭಾರವಾದ ಹೆಜ್ಜೆಗಳೊಂದಿಗೆ ಹೊರಟು ಹೋದ. ಮನೆಯ ಬಾಗಿಲ ಬಳಿಯಲ್ಲಿ ನಗುಮೊಗದಿಂದಲೇ ಬೀಳ್ಕೊಟ್ಟ ರಮ್ಲತ್ ತನ್ನ ಇನಿಯ ತನ್ನ ಕಣ್ಣ ಮುಂದಿನಿಂದ ಮರೆಯಾದಾಗ ಕಣ್ಣಿನಿಂದ ಹರಿಯುವ ಕಣ್ಣೀರ ಹನಿಗಳನ್ನು ಒರೆಸುತ್ತಾ ತನ್ನ ರೂಮಿನ ಕಡೆಗೆ ನಡೆದಳು. ಕಂಟಿನ್ಯೂಡ್.